ಮಾಡ್ಲಿಕ್ಕೆ ಧನ್ಯವಾದ ಪಶು ಸಂಗೋಪನೆ ಇಲಾಖೆ ಬಗ್ಗೆ ಮುಗಿಸಬೇಕು ನಮ್ಮ ಮುಂದೆ ಮಾಡ್ತೀನಿ ಸಭಾಧ್ಯಕ್ಷರೇ ಮೈಸೂರು ರಾಜ ಪ್ರಾಣಿ ಸೇವೆ ಆಗಬೇಕು ರಕ್ಷಣೆ ಆಗಬೇಕು ಅದಕ್ಕಾಗಿ ಮೂರು ಲಕ್ಷ ಐದು ಸಾವಿರ ಎಕರೆ ಜಮ್ಮಿ ಕೊಟ್ಟಿದ್ರು ಸಭಾಧ್ಯಕ್ಷರೇ ಇವತ್ತು ನೋಡಿದ್ರೆ ಫೋರ್ಟಿ ಫೈವ್ ಥೌಸಂಡ್ ಅಷ್ಟೇ ನಲವತ್ತೈದು ಸಾವಿರ ಎಕರೆ ಅಷ್ಟೇ ಬಾಕಿ ಎಲ್ಲ ಅತಿಕ್ರಮ ಮಾಜಿ ಮಂತ್ರಿಗಳು ಎಂ ಎಲ್ ಎಗಳು ಈ ಪ್ರದೇಶಗೆ ಮುಖಪ್ರಾಣಿ ನಾವು ಮಂತ್ರಿ ಟೈಮ್ನಲ್ಲಿ ಹೋಗಿದ್ದೀವಿ ಸಭಾಧ್ಯಕ್ಷರೇ ವಿಸಿಟ್ ಮಾಡಿದ್ದೀನಿ ಈ ಟೈಮ್ನಲ್ಲಿ ಸರ್ವೆ ಮಾಡೋ ಕೂಡ ಹೇಳಿದ್ದೀವಿ ಸರ್ವೆ ಆಗಿಲ್ಲ ಸರ್ವ ಸಭಾಧ್ಯಕ್ಷರೇ ಸರ್ವೆ ಹೋದರೆ ಎಮ್ ಎಲ್ ಎ ಅವರು ವಿರೋಧ ಮಾಡಿದ್ರು ನಾವು ಹೆಸರು ಹೇಳಲ್ಲ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ನಮ್ಮ ಜಾಗ ಉಳಿಸಬೇಕು ಮುಖಪ್ರಾಣಿ ಸೇವೆ ಆಗಬೇಕು ಅದಕ್ಕಾಗಿ ತಮ್ಮದಿ ವಿನಂತಿ ಸಭಾಧ್ಯಕ್ಷರೇ ಆಮೇಲೆ ಜೊತೆಗೆ ಈ ದೇಶಿ ಜಾನುವಾರು ತೊಳಿ ಆಮೇಲೆ ಕಿಲ್ಲಾರಿ ಅಮೃತ್ ಮಹಲ್ ದೇವ್ನಿ ಈ ಬಂದಾಗ್ತಾ ಇದೆ ಸಭಾಧ್ಯಕ್ಷರೇ ಅದಕ್ಕಾಗಿ ನಮ್ಮ ಈ ಅಮೃತ್ ಮಹಲ್ ಕಾಲ್ ಉಳಿಸಬೇಕು ಅದಕ್ಕಾಗಿ ತಮ್ಮ ವಿನಂತಿ ಸಭಾಧ್ಯಕ್ಷರೇ ಆಮೇಲೆ ನಮ್ಮ ಸರ್ಕಾರ ಟೈಮ್ನಲ್ಲಿ ಕಾನೂನು ಆಯಿತು ಸಭಾಧ್ಯಕ್ಷರೇ ಈಗ ನೋಡಿದ್ರೆ ರೋಜ್ರಾಸ್ವಾಗಿ ಹತ್ಯೆ ಆಗ್ತಾ ಇದೆ ಮುಖಪ್ರಾಣಿಗೆ ನಮ್ಮ ಸರ್ಕಾರನಲ್ಲಿ ಚಕ್ ನಾಕ ಚಾಲು ಮಾಡಿದೀನಿ ಚೆಕ್ ನಾಗ ಬಂದ್ ಆಗಿದೆ ಸಭಾಧ್ಯಕ್ಷರೇ ಆಮೇಲೆ ನಮ್ಮ ಪ್ರಾಣಿ ಸಹವಾಣಿ ಕೇಂದ್ರ ರೈತರು ಸಂಪೂರ್ಣ ಮಾಹಿತಿ ಸಿಗಬೇಕು ರೈತರಿಗೆ ಓಕೆ ಅದಕ್ಕಾಗಿ ಪ್ರಾಣಿ ಸಹವಾಣಿ ಕೇಂದ್ರ ಪ್ರಾರಂಭ ಮಾಡಿದೀವಿ ಸಭಾಧ್ಯಕ್ಷರೇ ಈ ಸರ್ಕಾರ ಬಂದ್ ಆಗಿದೆ ಆಮೇಲೆ ಪ್ರಾಣಿ ಕಲ್ಯಾಣ ಮಂಡಳಿ ಈ ಕೂಡ ಸ್ಕೀಮ್ ಬಂದಾಗಿದೆ ಸಭಾಧ್ಯಕ್ಷರೇ ಆಮೇಲೆ ವಿಶೇಷವಾಗಿ ಒನ್ ನೈನ್ ಸಿಕ್ಸ್ ಟು ಅಂಬುಲೆನ್ಸ್ ನಮ್ಮ ಅವಧಿಯಲ್ಲಿ ಟೂ ಸೆವೆಂಟಿ ಫೈವ್ ಪ್ರತಿ ತಾಲೂಕಿಗೆ ಅಂಬುಲೆನ್ಸ್ ಕೊಟ್ಟಿದ್ದೆ ಸಭಾಧ್ಯಕ್ಷರೇ ಇವತ್ತು ನೋಡಿದ್ರೆ ನಾವು ಅಂಬುಲೆನ್ಸ್ ಓಡಾಡ್ತಾ ಇಲ್ಲ ನಾನು ಯಾರು ಸೀಪ್ ಮಾಡಬೇಕು ಇತ್ತು ಒಂದೇ ಸೀಪ್ ಆಗಿದೆ ಏಟಿಯಿಂದ ಒಂಬತ್ತರಿಂದ ಐದು ರಾತ್ರಿ ಫೋನ್ ಬಂದರೆ ಏನು ಮಾಡಬೇಕು ಮುಖಪ್ರಾಣಿ ಎಲ್ಲಿ ಹೋಗಬೇಕು ತಮ್ಮ ಮುಖಾಂತರ ಈ ಕೂಡ ಆಂಬುಲೆನ್ಸ್ ಚಾಲು ಮಾಡಬೇಕು ವಿನಂತಿ ಮಾಡ್ತಾ ಇದ್ದೀನಿ ಆಮೇಲೆ ಪುಣ್ಯಕೋಟಿ ದತ್ತ ಯೋಜನೆ ಕರ್ನಾಟಕ ಇತಿಹಾಸದಲ್ಲಿ ನಮ್ಮ ಮುಖ್ಯಮಂತ್ರಿ ಅವರು ಈ ಯೋಜನಾ ಪ್ರಾರಂಭ ಮಾಡಿದ್ರು ಇಪ್ಪತ್ತೇಳು ಕೋಟ್ ಎರಡು ನೂರು ಗೋಶಾಲೆಗೆ ಡಿಬೇಟಿ ಮುಖಾಂತರ ನಾನು ಕರ್ಸಿದ ಸಭಾಧ್ಯಕ್ಷರೇ ಆಗಿದೆ ಪುಣ್ಯ ಪುಣ್ಯಕೋಟಿ ಬಂದು ಒಂದು ಕೆಲಸ ಆಗ್ತಾ ಇಲ್ಲ ಆಮೇಲೆ ನಮ್ಮ ಅವಧಿನಲ್ಲಿ ಜಿಲ್ಲೆಗೆ ಒಂದು ಗೋಶಾಲ ಜಿಲ್ಲೆಗೆ ಒಂದು ಗೋಶಾಲ ಗೋಶಾಲೆಗೆ ದುಡ್ಡು ಇಲ್ಲ ಗೋಶಾಲ ಬಂದ್ ಆಗಿದೆ ಸಭಾಧ್ಯಕ್ಷರೇ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮುಖ್ಯಮಂತ್ರಿಗೆ ವಿನಂತಿ ಮಾಡ್ತಾ ಇದ್ದೀನಿ ಗೋಶಾಲಾ ಪುನಃ ಪ್ರಾರಂಭ ಆಗಬೇಕು ಸರಿ ಗೋಶಾಲಾ ರಕ್ಷಣೆ ಆಗಬೇಕು ನಮ್ಮ ವಿನಂತಿ ಸಭಾಧ್ಯಕ್ಷರೇ ಆಮೇಲೆ ಈ ಆಮೇಲೆ ನಮ್ಮ ಆಮೇಲೆ ನಮ್ಮ ತಾಲೂಕಾ ಅಭಿವೃದ್ಧಿ ಸಭಾಧ್ಯಕ್ಷರೇ ಆಮೇಲೆ ನಮ್ಮ ತಾಂಡಾಭಿವೃದ್ಧಿ ನಿಗಮ ನಮ್ಮೂರೇ ಪಾಯಿಂಟ್ ತಾಂಡಾಭಿವೃದ್ಧಿ ನಿಗಮ ನಮ್ಮ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವ್ರು ಪ್ರಾರಂಭ ಮಾಡಿದ್ರು ಹೇಗೋ ಪ್ರಾರಂಭ ಇದೆ ಬಟ್ ನಮ್ಮ ಕಲಾ ನಮ್ಮ ಸಂಸ್ಕೃತಿ ಅದಕ್ಕಾಗಿ ವಿಶೇಷ ನಾನು ಅನ್ನಾನ್ ಕುಟ್ಟಿಂದ ಹೇಳಿದ್ರು ಮುಖ್ಯಮಂತ್ರಿ ಅವರು ಕೊಟ್ಟಿಲ್ಲ ನಮ್ಮ ಆಮೇಲೆ ತಾಂಡಾನಲ್ಲಿ ನಲ್ಲಿ ಇಲ್ಲ ಡ್ರೈನ್ ಇಲ್ಲ ಶವ ಶಿವಲಾಲ್ ಭವನ್ ಆಗ್ತಾ ಇಲ್ಲ ಬಂಜಾರ ಭವನ್ ಆಗ್ತಾ ಇಲ್ಲ ಅದಕ್ಕೆ ತಮಗೆ ವಿನಂತಿ ಮಾಡ್ತೀನಿ ಸಭಾಧ್ಯಕ್ಷರೇ ಲಾಸ್ಟ್ ಪಾಯಿಂಟ್ ನಮ್ಮ ಔರಾದ್ ವಿಧಾನಸಭಾ ಕ್ಷೇತ್ರ ನಮ್ಮ ಲಾಸ್ಟ್ ಕ್ಷೇತ್ರ ನಮ್ಮ ಇಲ್ಲಿ ಈಶ್ವರಕಂದೆ ಸಾಹಬರು ಇದ್ದಾರೆ ರೇಮ್ ಖಾನ್ ಇದ್ದಾರೆ ಇಲ್ಲ ಇದ್ದಾರೆ ಹೇಳ್ತಾ ಇದೀನಿ ಮಂತ್ರಿ ಮಂತ್ರಿ ಇದ್ದಾರೆ ಆ ನಮ್ಮ ಕನ್ಸೆನ್ಸಿ ಲಾಸ್ಟ್ ಕನ್ಸೆನ್ಸಿ ಫಸ್ಟ್ ಕನ್ಸೆನ್ಸಿ ಫಸ್ಟ್ ಫಸ್ಟ್ ಅಲ್ಲಿಂದ ಫಸ್ಟ್ ಟು ಇಲ್ಲಿ ಟು ಸರ್ ಆಮೇಲೆ ಇಲ್ಲಿ ಮಹಾರಾಷ್ಟ್ರ ಇಲ್ಲಿ ತೆಲಂಗಾಣ ಮಧ್ಯ ಕರ್ನಾಟಕ ಚಾನ್ಸ್ ಅತ್ತ ಕೈ ನಮ್ಮ ಕನ್ನಡ ಹಿಂದಿ ಅರ್ಧ ಅರ್ಧ ಅದಕ್ಕಾಗಿ ನಾವು ನಮ್ಮ ಸಿಪೇಟ್ ಕಾಲೇಜು ನಮ್ಮ ಸರ್ಕಾರ ಅವಧಿಯಲ್ಲಿ ನಮ್ಮ ಡಿ ಸಿ ಇತ್ತು ಈ ಟೈಮ್ ನಲ್ಲಿ ಈಗ ಬಂದಾರ ನೋಡ್ರಿ ಗೋವಿಂದ ರೆಡ್ಡಿ ಈ ಟೈಮ್ ನಲ್ಲಿ ಮುಖ್ಯಮಂತ್ರಿ ತಗೊಂಡು ಪೂಜಾ ಮಾಡಿದ್ದೀವಿ ಎಲ್ಲಿ ಮಂತ್ರಿ ಪಾಪ ಅವರು ಕಳ್ಸ್ಯಾರ ನಿಮ್ಮ ಆಗಿದೆ ಹೇಳ್ತಾ ಇದಾರೆ ವಿನಂತಿ ಇದೆ ಜಲ್ದಿ ಶಿಬೇಟ್ ಕಾಲೇಜ್ ಪ್ರಾರಂಭ ಮಾಡಬೇಕು ತಮ್ಮ ಮುಖಾಂತರ ಮಂತ್ರಿ ವಿನಂತಿ ಮಾಡ್ತೀವಿ